ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಜೊತೆಯಲ್ಲಿ ಸಮಾಜಮುಖಿ ಸೇವಾ ಮನೋಭಾವವನ್ನ ಬಾಲ್ಯದಿಂದಲೇ ಬೆಳೆಸಬೇಕು ಎಂದು ಗುಡ್ಲಕ್ ಆರೈಕೆ ಕೇಂದ್ರದ ಅಧ್ಯಕ್ಷ ರೋಟರಿ ಮಾಜಿ ಸಹಾಯಕ ಗವರ್ನರ್ ಯು.ರವೀಂದ್ರನಾಥ್ ಐತಾಳ್ ಹೇಳಿದರು. ಗುಡ್ಲಕ್ ಆರೈಕೆ ಕೇಂದ್ರದಲ್ಲಿ ಜ್ಞಾನದೀಪ ಶಾಲೆಯ ಮಕ್ಕಳಿಂದ ಪ್ಲಾಸ್ಟಿಕ್ ಮುಕ್ತ ಹಾಗೂ ಸ್ವಚ್ಛತಾ ಕಾರ್ಯಕ್ರಮ ಮತ್ತು ಗುಡ್ಲಕ್ ಆರೈಕೆ ಕೇಂದ್ರದ ಆಶ್ರಮವಾಸಿಗಳ ಜೊತೆಗೆ ಹಮ್ಮಿಕೊಳ್ಳಲಾದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಪರಿಪೂರ್ಣತೆಯನ್ನ ಹೊಂದಬೇಕಾದರೆ ಇಂತಹ ಹಲವಾರು ಆಶ್ರಮಗಳಿಗೆ ಭೇಟಿ ನೀಡಿ ಅವರ ಬದುಕು, ಸಾಧನೆ ಮತ್ತು ಅವರ ಸಂಕಷ್ಟದಲ್ಲಿ ಪಾಲ್ಗೊಳ್ಳೋದ್ರಿಂದ ನಮಗೆ ಪುಣ್ಯ ಲಭಿಸುತ್ತದೆ. ಇದರಿಂದ ಹಲವಾರು ವಿದ್ಯಾರ್ಥಿಗಳ ಮನೋಸ್ಥಿತಿ ಬದಲಾವಣೆ ಆಗ್ತದೆ. ಸ್ವಚ್ಛತೆ ನಮ್ಮ ದಿನನಿತ್ಯದ ಅವಿಭಾಜ್ಯ ಅಂಗವಾಗಬೇಕು. ಮಕ್ಕಳು ಪ್ಲಾಸ್ಟಿಕ್ ಮುಕ್ತ ಹಾಗೂ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದ್ರಿಂದ ಸಹಾಯಕ ಆಗ್ತದೆ ಎಂದು ಶ್ಲಾಘಿಸಿದರು.
ಆರೈಕೆಯನ್ನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈಶ್ವರಯ್ಯನವರು ಈಗ ಹಾಗೆ ಹಿರಿಯರಲ್ಲಿ ಗೌರವ ಕೊಡುವಂಥದ್ದು, ಅತಿಥಿ ಸತ್ಕಾರ, ಇವುಗಳನ್ನೆಲ್ಲವನ್ನು ಕೂಡ ಒಳಗೊಂಡಿರುವಂಥದ್ದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆಧುನಿಕತೆಯ ಹಿಂದೆ ಬಿದ್ದಿರುವಂತಹ ನಾವುಗಳು ಎಲ್ಲೋ ಒಂದ್ ಕಡೆ ಅವುಗಳಿಂದ ಕಣ್ಮರೆಯಾಗ್ತಾ ಇದೀವಿ, ಹಾಗೆ ಎಲ್ಲೋ ಒಂದ್ ಕಡೆ ಹಿಂದುಳಿತಾ ಇದೀವಿ ಅನ್ನೋದು ಭಾವನೆ ನಮ್ಮೆಲ್ಲರಿಗೂ ಕೂಡ ಮೂಡಿರುವಂತದ್ದು. ಸೊ ಆ ನಿಟ್ಟಿನಲ್ಲಿ ನಮ್ಮ ಶಾಲೆಯ ಆಡಳಿತ ಮಂಡಳಿಯವರು ಹಾಗೂ ನಮ್ಮ ಶಾಲೆಯ ಪ್ರಾಂಶುಪಾಲರು, ಉಪಪ್ರಾಂಶುಪಾಲರು ಎಲ್ಲರೂ ಕೂಡ ಏನ್ ಮಾಡ್ತಾರೆ, ಮಕ್ಕಳಲ್ಲಿ ಒಂದು ಸಹಾನುಭೂತಿ, ಪ್ರೀತಿ ಹಾಗೂ ಹಿರಿಯರಲ್ಲಿ ಗೌರವ ಮೂಡಿಸುವ ಮನೋಭಾವನೆ
ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗ.
ಇರುವಂತ ಫಲವನ್ನ ವಿತರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಮಕ್ಕಳು ಒಂದು ವಿದ್ಯಾಭ್ಯಾಸದ ಜೊತೆಗೆ ಮಾನವೀಯ ಸೇವೆಗಳನ್ನ ಯಾವ ರೀತಿ ಮಾಡಬೇಕು, ಸಮಾಜದಲ್ಲಿ ಯಾವ ರೀತಿಯ ಜನಗಳಿರ್ತಾರೆ, ಈ ಥರದೆಲ್ಲ ಜನಗಳು ಇರ್ತಾರೆ, ಅವರಿಗೆಲ್ಲ ಯಾರು ಆಶ್ರಯ ಕೊಡ್ತಾರೆ, ಇದೆಲ್ಲ ಹೆಂಗೆ ವ್ಯವಸ್ಥೆಗಳು ನಡೀತವೆ, ಈ ರೀತಿ ಕಂಡಾಗ ನಾವೇನ್ ಮಾಡಬೇಕು. ಹಾಗಾಗಿ ಸಮಾಜದ ಒಂದು ನೈತಿಕತೆಯನ್ನ ನಾವು ನೋಡ್ಲಿಕ್ಕೆ ಇಂತಹ ಕೇಂದ್ರಗಳು ಶಿವಮೊಗ್ಗದಲ್ಲಿ ಬೇರೆ ಬೇರೆ ಎಲ್ಲ ನಡೆಸ್ತಾರೆ. ಆದ್ರೆ ಇಂತಹ ಕೇಂದ್ರಗಳಿಗೆ ನೀವು ಬಂದಾಗ ನಿಮ್ಮ ಮನಸ್ಸು ಓಪನ್ ಆಗುತ್ತೆ, ನಿಮ್ಮ ಭಾವನೆಗಳು ಉಕ್ಕಿ ಬರುತ್ತೆ, ನಿಮ್ಗೆ ಗೊತ್ತಾಗುತ್ತೆ, ಓ ಇಂಥರೆಲ್ಲ ಇದ್ದಾರೆ, ನಾವು ಬಹಳ ಸುಖಿಗಳು, ಇವ್ರ ಜೊತೆಗೆ ನಾವು ಕಾಲ ಕಳಿಬೇಕು, ಇವರಿಗೆ ನಾವು ಸ್ಪಂದಿಸಬೇಕು, ಇಂತಹ ಸಂಸ್ಥೆಗಳಿಗೆ ಸಹಕಾರ ಕೊಡಬೇಕು. ಹಾಗಾಗಿ ಒಂದು ಸಮಾಜಮುಖಿಯಾದ ಭಾವನೆ ನಿಮಗೆ ಇಂತಹ ಕ್ಷೇತ್ರದಲ್ಲಿ ಬರುತ್ತೆ. ಹಾಗಾಗಿ ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಯಾಕಂದ್ರೆ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣವನ್ನು ಕೊಡೋದು ಮತ್ತೆ ಹಣ ಮಾಡೋದು ಅಷ್ಟನ್ನ ಮಾತ್ರ ನೋಡ್ತಾ ಇದ್ದಾರೆ, ಅನ್ಯಥಾ ಭಾವಿಸ್ಬೇಡಿ. ಹಾಗಾಗಿ ಇಂತಹ ಒಂದು ಕಾರ್ಯಕ್ರಮಗಳು ನಿಜವಾಗೂ ನಮಗೆ ಕಣ್ತುಂಬಿ ಮನ ತುಂಬಿ ಬರ್ತವೆ. ಹಾಗಾಗಿ ನಮಗೆ ಮುಂದಿನ ಜೀವನದಲ್ಲಿ ನೀವೆಲ್ಲ ಚಿಕ್ಕವರಿದ್ದಾಗ ಮುಂದೆ ದೊಡ್ಡವರಾದಾಗ ನೆನಪು ಮಾಡ್ಕೊಂತೀರ, ಇಂಥ ಒಂದು ಗುಡ್ಲ ಆರೈಕೆ ಕೇಂದ್ರಕ್ಕೆ ಹೋಗಿದ್ದೆ, ಅಂಧರ ವಿಕಾಸ ಶಾಲೆಗೆ ಹೋಗಿದ್ದೆ, ಇಂಥ ಕಡೆಗೆ ಹೋಗಿದ್ದೆ, ಈ ರೀತಿ ಜನಗಳಿದ್ದಾರೆ, ನಾವೆಲ್ಲ ಬಹಳ ಸುಖಿಗಳು.